ವಿಡಿಯೋ ಏನು ಬೇಡ.
ಇಟ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. Doctor B R Ambedkar auto ಚಾಲಕರ ಸಂಘಟನೆಯಿಂದ ರಾಜು ಮಾತಾಡ್ತಾ ಇರೋದು. ನೋಡಿ, ಇಲ್ಲಿ K R Puram I T I gate ಹತ್ರ ಏನು ಒಂದು ಸಿ ಎನ್ ಜಿ ಬಂಕ್ ಇದೆ. ಈ ಸಿ ಎನ್ ಜಿ ಬಂಕ್ ಹತ್ರ ನಮ್ಮ ಯಾತ್ರೆ ಕಂಪ್ನಿಯವರು ಇಲ್ಲಿ ಬರುವಂಥ ಆಟೋಗಳಿಗೆ ಏನು ಅವರ ಸ್ಟಿಕ್ಕರ್ಗಳಿದಾವೆ, ಆ ಸ್ಟಿಕ್ಕರ್ಗಳನ್ನ ಆಟೋಗಳಿಗೆ ಹಾಕಿ ಪ್ರಚಾರ ಮಾಡ್ತಾವ್ರೆ. ಈ ಹಿಂದಿ ವಾಲಗಳ ವಿರುದ್ಧ ನಾವು ಎಷ್ಟೋ ಹೋರಾಟಗಳನ್ನ ಮಾಡ್ತಾ ಇದೀವಿ. ಈ ನಮ್ಮ ಯಾತ್ರೆಯವರು ಇವ್ರಿಗೆ ಏನ್ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ನಾಚಿಕಾಗ್ಬೇಕ್ರಿ ನಿಮ್ ನಮ್ಮ ಯಾತ್ರೆಯವ್ರಿಗೆ. ಚಾಲಕರು ದುಡ್ಡಲ್ಲಿ ಬದುಕ್ತಾ ಇರೋರು ನಮ್ಮ ಯಾತ್ರೆಯವ್ರು ನೀವು. ಆ ಈ ಹಿಂದಿ ವಾಲಗಳಿಗೆ ನೀವು ಇವತ್ತು ಏನು ನಮ್ಮ ಯಾತ್ರೆ ಪ್ರಚಾರ ಅಡ್ವರ್ಟೈಸ್ಮೆಂಟ್ ಸ್ಟಿಕ್ಕರ್ಗಳಿದಾವೆ ಅವನ ಹಾಕ್ತಿದ್ದೀರಾ. ಆ ನಾಚ್ಕಾಬೇಕು ನಮ್ಮ ಯಾತ್ರೆಯವ್ರಿಗೆ. ಏಯ್, ಏನಪ್ಪ ನಿನ್ನ ಹೆಸರು? ಏಯ್, ನಿನ್ನ ಹೆಸ್ರೇನಾ?
ನಿನ್ನ ಹೆಸರು ಏನು?
ಬಾ ಹೊರಗಡೆ ಬಾ, ಹೊರಗಡೆ ಬಾರಮ್ಮ, ಬಾ ಹೊರಗಡೆ. ಏನ್ ಹೆಸರು ನಿಂದು?
ಇವನ್ ಮನೆ ವೈಟ್ ಫೀಲ್ಡ್ ಅಂತ.
ಆ ಪಿಂಟು ಕುಮಾರ್. ಯಾವ ಊರು ನಿಂದು?
कौन सा गाँव? गाँव गाँव
ಯಾವ ಊರಪ್ಪ ನಿಂದು? ಬಿಹಾರಿಂದ ಬಂದು ಏನು ಪೊಲೀಸ್ ವೆರಿಫಿಕೇಶನ್ ಏನಾದ್ರು ಇದೆಯಾ ನಿನ್ನ ಹತ್ರ? ತೋರ್ಸು. ಡಿ ಎಲ್ ಇದೆಯಾ? ಡಿ ಎಲ್ ಎಲ್ಲ ಇದೆಯಾ? ಓನ್ ಗಾಡಿಯೇ ಇದು? ಆ ಡಾಕ್ಯುಮೆಂಟ್ಸ್ ಇದ್ರೆ ತೋರ್ಸು. ನೋಡಿ, ಇಲ್ಲಿ ನಮ್ಮ ಯಾತ್ರೆ ಅವನು, ಆ ಹುಡುಗ ಎಲ್ಲಿ ಹೋದವನು?
ಅಲ್ಲಿ ಎಲ್ಲ ಹೋಗ್ಬಿಟ್ಟ.
ಕರೀರಿ ಅವನು, ಎಲ್ಲೋದವನು? ಎಲ್ಲಿ ಓಡೋಗ್ಬಿಟ್ನ ಅವನು? ಕರೀರಿ ಅವನು. ನೋಡಿ, ಕಾರ್ ಅವ್ರಿಗೆ ಇದನ್ನ ಕೊಡೋದು, ಸೈಡ್ ಗ್ಲಾಸ್ ಹಾಕಕ್ಕೆ ಕಾರ್ ಅವ್ರಿಗೆ ಇದನ್ನ ಕೊಡೋದು, ಆಟೋದವ್ರಿಗೆ ಸ್ಟಿಕ್ಕರ್ಗಳನ್ನ ಹಾಕೋದು. ಎಲ್ಲಿ ನೋಡಿ, ಈ ತರ ಸ್ಟಿಕ್ಕರ್ಗಳನ್ನ ಆಟೋ ಮೇಲೆ ಹಾಕೋದು ನಮ್ಮ ಯಾತ್ರೆಯವರು. ಇವ್ರಿಗೆ ಚಾಲಕರು ದುಡ್ಡಲ್ಲಿ ಬದುಕುತ್ತಿರೋಂತ ಸೋಮೇರಿ ನನ್ನ ಮಕ್ಕಳಿಗೆ ಬಿಟ್ಟಿ ಪ್ರಚಾರ ಬೇರೆ. ಏ, ಒರಿಜಿನಲ್ ಇಲ್ಲಪ್ಪ ನಿಂದು, ಒರಿಜಿನಲ್ ಇಲ್ಲ.
ओरिजिनल रूम को रूम को ओरिजिनल
ಆ ರೂಮಲ್ಲಿ ಒರಿಜಿನಲ್ ಇದೆಯಾ? ಏನೋ ಪೊಲೀಸ್ ವೆರಿಫಿಕೇಶನ್ ಯಾರು ಮಾಡಿಸ್ಕೊಟ್ಟಿದ್ ನಿನಗೆ? ಪೊಲೀಸ್ ವೆರಿಫಿಕೇಶನ್ ಕೋನ್ ಬನಾದಿಯಾ ತುಮ್ಕೋ?
उधर
ಆ
ಎಲ್ಲಿ ನಿನ್ ಹೊಸಕೋಟ. ನಿಂದು ಲೈಸೆನ್ಸ್ ತೋರ್ಸು.
ಹೊಸಕೋಟೆ ಬ್ರೋಕರ ಯಾರು ಮಾಡಿಸ್ಕೊಟ್ಟಿದ್ದು? Broker R T O
तेरे को लाइसेंस कौन बना के दिया? R T O. R T O में कौन बना के दिया? दुकान से। कौन सा दुकान? उधर के आर तेरा लाइसेंस दिखा।
ಕರ್ನಾಟಕದ ಯಾವ್ದು ಅಂತ ನೋಡ್ರಿ. ಎಲ್ಲೋದ ಗುರಿ ಇವನು? ನಮ್ಮ ಹತ್ರ ಅವನು ಎಲ್ಲೋದ?
ಅಲ್ಲಿಲ್ಲ.
ಕರೆ ಅವನ್ನ. ಎಲ್ಲಿದ್ದಾನೆ ಒಳಗಡೆ? ಯಾರು?
ನಮ್ಮ ಹತ್ರ ನೀನ ನಮ್ಮ ಹತ್ರ ಬಾರಮ್ಮ, ಇಲ್ಲಿ ಹೊರಗಡೆ ಬಾ ಬಾ. ನೀನ್ ಯಾಕೆ ಒಳಗಡೆ ಬಂದು ಕೂತಿದ್ಯಾ? ಬಾಲ್ಗೆ ನಿನಗೆ ಹೇಳ್ದೆ ತಾನೆ ಹಾಕ್ಬೇಡ ಇವೆಲ್ಲ ಅಂತ. ಬಾರಪ್ಪ ನೀನು, ಬಾ ನಿಂತ್ಕೊಳ್ಳಿ, ಬಾರ ಒಂದ್ ನಿಮಿಷ ಬಾರೋ. ಎಲ್ಲ ಡೂಪ್ಲಿಕೇಟ್ ಬಿಡ್ರಿ ಅದು ಇದ್ರಲ್ಲಿ.
K A fifty ತ್ರೀದು ವಿಡಿಯೋ ಬೇಡ ಬಿಡಿ, ಹಾಕಲ್ಲ ಬಿಡಿ.
ಕೂತ್ಕೋ ನೀನು, ಕೂತ್ಕೋ ಕೂತ್ಕೋ ನೀನು. ಏಯ್ ಬಾರಪ್ಪ ನೀನು, ಈ ಕಡೆ ಬರ, ಸೈಡ್ಗೆ ಬರ, ಕೂತ್ಕೊಳ್ಳ ಅಲ್ಲಿ ಒಂದ್ ನಿಮಿಷ ಕೂತ್ಕೋ ಕೂತ್ಕೋ ಒಂದ್ ನಿಮಿಷ.
ಕುತ್ಕೊಳ್ಳಮ್ಮ ನೀನು.
ನಾನು ಒಂದು ಗೌರವ ಕೊಟ್ಟು ಮಾತಾಡ್ತಾ ಇದ್ದೀನಿ, ಕೂತ್ಕೋ ಅಲ್ಲಿ, ಕೂತ್ಕೋ ಹೇಳ್ತೀನಿ.
ಸರ್ ಒಂದೇ ಒಂದು ವಿಡಿಯೋ ಮಾಡಬೇಡಿ.
ಏಯ್ ಕೂತ್ಕೊಳ್ಳಪ್ಪ ನೀನು, ನೀನ್ ಕೂತ್ಕೊಳ್ಳಮ್ಮ, ನಿನ್ ಏನು ಮಾಡಲ್ಲ, ಕೂತ್ಕೋ ಹೇಳ್ತೀನಿ.
ಇಲ್ಲ ಇಲ್ಲ, ಒಂದು ಐದು ನಿಮಿಷ ನೀನು ಕುತ್ಕೊಳ್ಳಮ್ಮ.
ಚೇರ್ ಮೇಲೆ ಕೂತ್ಕೋ,
ನಿನ್ಗೆ ಏನು ಮಾಡಲ್ಲ, ಕುತ್ಕೋ. ವಿಡಿಯೋ ಮಾಡ್ತೀರಾ? ಏನು ಮಾಡಲ್ಲ ಅಣ್ಣ, ಕುತ್ಕೋ ನೀನು.
ಚೇರ್ ಮೇಲೆ ಬಾರಪ್ಪ ನೀನು, ಕೂತ್ಕೊಳ್ಳಪ್ಪ,
ಏ ಇರಿ, ಅವ್ರು ಏನು ಫೋಟೋ ಏನು
ಕೂತ್ಕೊಳ್ಳಪ್ಪ ನೀನು, ಕೂತ್ಕೋ ನೀನು, ಆರಾಮಾಗಿ
ನಾವು ಕೇಳ್ತಾ ಇದ್ದೀವಿ, ಉತ್ತರ ಕೊಡು
ಆಗ್ಬೇಡ ಅಂದ್ರೆ ನಾಳೆಯಿಂದ
ಕೂತ್ಕೋ.
ಸಾಕು.
ಆಗ್ಬಿಡಿ, ಬಿಟ್ಟಾಕ್ಬಿಡಿ.
ಇವಾಗ ಏನು ಕೊಡ್ತಾ ಇರೋದು ಇದು? ಏನಕ್ಕೆ ಇದು ಕೊಡ್ತಾ ಇರೋದು ಕಾರ ಕಾರವ್ರಿಗೆ?
ಪಬ್ಲಿಷ್ಮೆಂಟ್
ಆ
ಪ್ರಮೋಷನ್ಗೆ ಕೊಡ್ತಾ ಇದ್ದೀವಿ ನಮ್ಮ
ಏನ್ ಪ್ರಮೋಷನ್ಗೆ? ಎಷ್ಟು ದುಡ್ಡಲ್ಲಿ ಬದುಕ್ತಾವನೆ ಗೊತ್ತಾ ನಮ್ಮ ಹತ್ರ ಡ್ರೈವರ್ಗೆ.
ಮ್ಯಾನೇಜರ್.
ಇದನ್ನ ಇದನ್ನ ಕೊಡೋ ಬದ್ಲು, ಏ ನೋಡ, ಈ ಐವತ್ತು ರೂಪಾಯಿ ನೂರು ರೂಪಾಯಿ ಕಿತ್ತೋದನ್ನ ಕೊಡೋ ಬದ್ಲು ಅವ್ನ್ ತಾಕತ್ತಿರ ಇನ್ಸೂರೆನ್ಸ್ ಮಾಡಿಸ್ಕೊಡ್ತಾನೆ ಡ್ರೈವರ್ಗಳಿಗೆ, ಇನ್ಸೂರೆನ್ಸ್ ಮಾಡಿಸ್ಕೊಡ್ತಾನೆ ಡ್ರೈವರ್ಗಳಿಗೆ.
ಮೊದ್ಲು ಇಲ್ಲಿ ಮಾತಾಡ್ಕೋ.
ಬಾರ ಈ ಕಡೆ, ಏ ಬಾಪ್ಪ ಇಲ್ಲಿ ನೋಡೋ, ನೀನ್ ಒಳ್ಳೆ ರೀತಿ ಹೇಳ್ತಾ ಇರೋದು, ಒಳ್ಳೆ ರೀತಿ ಹೇಳ್ತಾ ಇರೋದು, ಬಾ ಈ ಕಡೆ.
ಅಪ್ಪ ಇಲ್ಲಿ
ಅವ್ನು ಯಾರು ನಮ್ಮ ಹತ್ರ ಕರ್ಸಿ ಇಲ್ಲಿಗೆ. ನೋಡಿ, ನಮ್ ಚಾಲಕರು ಐವತ್ತು ರೂಪಾಯಿ ನೂರು ರೂಪಾಯಿಗೆಲ್ಲ ಈ ತರ ಒಂದು ಬಿಟ್ಟಿ ಪ್ರಚಾರ ತಗೋತವನ ಯಾರು? ಆ ಹಲೋ ಹಲೋ ಹಲೋ,
ಏನ್ ಇದು?
ಯಾರು ಮಾತಾಡ್ತಿರೋದು? ಏನಕ್ಕೆ ಆಟೋ ಮೇಲೆಲ್ಲ ಈ ಸ್ಟಿಕ್ಕರ್ಗಳು ಹಾಕ್ತಿರೋದು ನೀವು? ರೇ ನೀವ್ ಯಾರ್ರೀ ಹಾಕಕ್ಕೆ ಫಸ್ಟ್ ಆಫ್ ಆಲ್? ನೀವ್ ಯಾರು ಹಾಕಕ್ಕೆ ಆಟೋ ಡ್ರೈವರ್ಗೆ?
ಆಟೋದಿಂದ ಐದು ಸಾವಿರ ಫೈನ್ ಹೋಗಿದೆ.
ನಿಮ್ಗೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಇಲ್ಲಿ ಪೂರ್ತಿ.
ಇಷ್ಟು ನಮ್ಮ ಆಟೋ ಏನು ಗೊತ್ತಿಲ್ಲ.
ನೀವೇನಕ್ ನೀವೇನಕ್ರೆ ಹಾಕ್ತೀರಾ ನಮ್ಮ ಹತ್ರ ನಮ್ಮ ಹತ್ರ ರೀ?
ಅವ್ನಿಗೆ ಐದು ಸಾವಿರ
ನೀವೇನಕ್ಕೆ ಏನ್ ಅನುಕೂಲ ಕೊಟ್ಟಿದ್ದೀರಾ ಡ್ರೈವರ್ಗಳಿಗೆ?
ಇನ್ಸೂರೆನ್ಸ್ ಮಾಡಿಸಿದ್ದೀರಾ? ಅದೇ ಇವಾಗ ಅವ್ರು ಅವನಿಗೆ ಹೇಳ್ತಾ ಇರೋದು ನಾವು.
ಆ ಏನ ರೇ, ನಿಮ್ ಫಸ್ಟ್ ಆಫ್ ಆಲ್ ನಿಮ್ಮ ಹತ್ರ ಅಗ್ರಿ ಅಗ್ರಿಗೇಟ್ ಲೈಸೆನ್ಸ್ ಇದೆಯಾ ನಿಮ್ಮ ಹತ್ರ? ಲಾಸ್ಟ್ ಒಂದ್ ನಿಮಿಷ ಕೇಳ್ರಿ ಇಲ್ಲಿ. ಲಾಸ್ಟ್ ಟೈಮ್ ಎಲ್ಲ ಬಂದಿದ್ವಲ್ಲ ನಿಮ್ಮ ಆಫೀಸ್ಗೆ, ನಿಮ್ಮ ಆಫೀಸಲ್ಲೇ ಕೂತ್ಕೊಂಡ್ ಕೇಳಿದ್ವಲ್ಲ ರೇ, ಒಂದ್ ನಿಮಿಷ ಕೇಳ್ರಿ ಇಲ್ಲಿ. ನಿಮ್ಮ ಹೆಸರೇನು? ಪ್ರದೀಪ್ ಅವ್ರೆ. ಲಾಸ್ಟ್ ಟೈಮು ನಿಮ್ಮ ಆಫೀಸಿಗೆ ಬಂದಿದ್ದು, ನಿಮ್ಮ ಆಫೀಸಿಗೆ ಬಂದ್ಬಿಟ್ಟು ನಾವು ಅಗ್ರಿಗೇಟ್ ಲೈಸೆನ್ಸ್ ನ ತೋರಿಸಿ ಅಂತ ಹೇಳಿದಕ್ಕೆ ಒಂದ್ ವಾರ ಟೈಮ್ ಕೇಳಿದ್ರಿ ಅಲ್ವಾ? ಒಂದ್ ವಾರದಲ್ಲಿ ನೀವು ಅಗ್ರಿ ಅಗ್ರಿಮೆಂಟ್ ಅಗ್ರಿಗೇಟ್ ಲೈಸೆನ್ಸ್ ನ ತೋರ್ಸಿದ್ರ ನೀವು? ಅಲ್ಲ ರೇ, ನಿಮ್ಮ ನಮ್ಮ ಯಾತ್ರೆ ಅಡ್ವರ್ಟೈಸ್ಮೆಂಟ್ ಎಲ್ಲ ನೀವು ಆಟೋದಲ್ಲಿ ಹಾಕ್ಬಿಟ್ಟು ಹಿಂದಿ ಅವ್ರಿಗೆ ಹಿಂದಿ ಅವ್ರನ್ನ ಬೆಳ್ಸಕ್ ನೋಡ್ತಾ ಇದ್ದೀರಾ ನೀವು ಕರ್ನಾಟಕದಲ್ಲಿ ಹಿಂದಿ ಆಟೋ ಡ್ರೈವರ್ಗಳನ್ನ.
ಅಲ್ಲ ರೇ, ಫಸ್ಟ್ ಆಫ್ ಆಲ್ ನೀವು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಇಲ್ಲಿ. ಹಾ ಹಾ ಬರ್ರಿ, ಹಿಂದಿ ಅವ್ರಿಗೆ ಹಾಕ್ತಾವನೆ ಅವನು, ಹಿಂದಿ ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಇದು ಏನ್ ಸ್ಟಿಕ್ಕರ್ ಹಾಕ್ತಾವನೆ ಇವನ್.
ಹಿಂದಿ ಅವ್ರಿಗೆ ಆಗ್ತಾ ಇರೋದು ಸರ್.
ಯಾರು ವಿಡಿಯೋ? ಏ ನೀನು ಮಾತಾಡಪ್ಪ ನೀನು. ಹೆಸ್ರೇನ ನಿಂದು?
ಪಿಂಟು ಕುಮಾರ್.
ಆ ಊರ್ ಯಾವ್ದು ನಿಂದು?
ಪಿಂಟು ಕುಮಾರ್.
ಊರ್ ಊರು ಗೌಂಕಿದ್ರ?
ಬಿಹಾರ.
ಆ ಕೇಳಿಸ್ಕೊಂಡ್ರಾ? ಆ ರೇ, ಒಂದು ಒಂದು ವಿಚಾರ ಹೇಳ ನಿಮ್ಗೆ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಒಂದ್ ಒಂದ್ ವಿಚಾರ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಮ್ಮ ಕರ್ನಾಟಕದಲ್ಲಿ ನೀವು ಸ್ಟಾರ್ಟಿಂಗ್ ಇಂದ ಬಂದು ನಾವು ಕನ್ನಡದವರು ಕರ್ನಾಟಕದವರು ಅಂತ ಹೇಳಿದ್ರಿ, ನಿಮ್ ಮನಸ್ಫೂರ್ತಿಯಿಂದ ಹೇಳ್ರಿ, ಓನರ್ ಕನ್ನಡದವನ? ನಮ್ಮ ಯಾತ್ರೆ ಓನವರು ಕನ್ನಡದವನ ಇಲ್ಲ ಕೇರಳದವನ ಹೇಳಿ ಸರ್. ನೀವು ಕನ್ನಡದವರು ಸರ್, ನಮಗ್ ಗೊತ್ತು. ನೀವು ಕೆಲಸ ಮಾಡೋರು, ನೀವು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನಾವು ಮಾತಾಡೋದನ್ನು ಕೇಳಿಸ್ಕೊಳ್ಳಿ. ಈಗ ನೀವು ಕನ್ನಡದವರು, ಕೆಲಸ ಮಾಡೋರು ನೀವು ಕನ್ನಡದವರು, ಓನರ್ ಕನ್ನಡದವನ? ಯಾವನೋ ಯಾವ್ಯಾವನೋ ಹೇಳದ್ನಲ್ಲ, ಏನೋ ನಮ್ಮ ಯಾತ್ರೆಗೆ ಸಪೋರ್ಟ್ ಮಾಡಿದ್ರಲ್ಲ ಅವನೆಲ್ಲ ಅವತ್ತು ಹೇಳ್ದ, ಇವತ್ತು ನಮ್ಮ ಯಾತ್ರೆಯಿಂದ ಚಾಲಕರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ದಿನಕ್ಕೆ ಎಷ್ಟು ಕಮಿಷನ್ ಕಟ್ ಮಾಡ್ಕೋತಾವನೆ, ದಿನಕ್ಕೆ ಪ್ಲಾಟ್ಫಾರ್ಮ್ ಅಂತ ಹೇಳ್ಬಿಟ್ಟು ಇಪ್ಪತ್ತೈದು ರೂಪಾಯಿ ಕಟ್ ಮಾಡ್ಕೋತಾನೆ ಅಲ್ವಾ? ಇಪ್ಪತ್ತೈದು ರೂಪಾಯಿ ಕಟ್ ಮಾಡ್ಕೋತಾನೆ. ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಏನಂತ ಹೇಳ್ದ ಅವನು? ಅಲ್ಲಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಏನಂತ ಹೇಳ್ದ? ಒಂದ್ ರೂಪಾಯಿ ಕಮಿಷನ್ ತಗೊಳಲ್ಲ, ಚಾಲಕರು ದುಡ್ದಿದ್ ದುಡ್ಡನ್ನ ಅವ್ರಿಗೆ ಕೊಡ್ತೀವಿ, ಓಕೆ, ಅದನ್ನ ಒಪ್ಕೊಳ್ಳೋಣ. ದಿನಕ್ಕೆ ಇಪ್ಪತ್ತೈದು ರೂಪಾಯಿ ಪ್ಲಾಟ್ಫಾರ್ಮ್ ಏನು ಕಟ್ ಮಾಡ್ಕೋತಾವನೆ? ಹತ್ತು ರೂಪಾಯಿ ಕಟ್ ಮಾಡ್ಕೊಳ್ಳಿ, ಏನಕ್ಕೆ ಇಪ್ಪತ್ತೈದು ರೂಪಾಯಿ ಕಟ್ ಮಾಡ್ಕೋತಾನೆ ಅವನು? ಅಲ್ಲಲ್ಲ, ಮಾತಾಡೋದಲ್ಲ, ಒಂದ್ ಒಂದು ಕಂಪ್ನಿನ ನಡೆಸ್ತಾ ಇದ್ದೀರಂದ್ರೆ ಸರ್, ನಾವು ನೋಡಿ, ನಾವು ಅವತ್ತು ಕೂಡ ನಮ್ಮ ಯಾತ್ರೆ ಆಫೀಸ್ ಬಂದು, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಅವತ್ತು ನಮ್ಮ ಯಾತ್ರೆ ಆಫೀಸ್ ಬಂದು ಒಂದು ಗೌರವ ಕೊಟ್ಟು ಅವ್ರು ಅವರು ಹೇಳಿರೋ ವಿಚಾರನ ಕೇಳ್ಕೊಂಡು ವಾಪಸ್ ಹೋಗಿದ್ದೀವಿ. ಯಾಕೆ ಅಂದ್ರೆ ಅಲ್ಲಿ ಕೋರಮಂಗಲದಲ್ಲಿ ಇರೋಂತ ಸರ್ಕಲ್ ಇನ್ಸ್ಪೆಕ್ಟ್ರು ಪ್ರತಿಯೊಬ್ರು ಕೂಡ ಇಲ್ಲಿ ಯಾವುದೇ ಗಲಾಟೆ ಏನು ಮಾಡಕ್ ಹೋಗ್ಬೇಡ್ರಿ, ಗಲಾಟೆ ಮಾಡಿದ್ರೆ ಅದು ಬೇರೆ ರೀತಿ ಹೋಗುತ್ತೆ, ನಮ್ಮ ಗೌರವದಿಂದ ನೀವು ಪರ್ಮಿಷನ್ ಕೇಳಿದ್ರೆ ಕೊಟ್ಟಿದೀವಿ, ನೀವು ಹೋರಾಟ ಮಾಡೋದಾದ್ರೆ ಹೋಗಿ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಿ ಅಂತ ಹೇಳಿದ್ರು. ನಾವು ಪೊಲೀಸ್ನವ್ರಿಗೋಸ್ಕರ ಗೌರವ ಕೊಟ್ಟು ಅವತ್ತು ಹೋಗಿದೀವಿ. ಇವತ್ತು ನಿಮ್ಮವನೇ ನಮ್ಮ ಯಾತ್ರೆಯವನು ಹುಡುಗ ಹಿಂದಿ ಅವನಿಗೆ ಅಡ್ವರ್ಟೈಸ್ಮೆಂಟ್ ಎಲ್ಲ ಹಾಕಿ ಹಿಂದಿ ಕಾರ್ ಡ್ರೈವರ್ಗಳಿಗೆ ಅದೇನು ಗ್ಲಾಸ್ ಹಾಕ್ತಾರಲ್ಲ ಆ ಮಾಸ್ಕ್ ಪ್ರತಿಯೊಂದನ್ನು ಕೂಡ ಕೊಟ್ಟು ಹಿಂದಿ ಅವ್ರನ್ನ ಬೆಳೆಸಂತ ಒಂದು ಕೆಲಸ ಮಾಡ್ತಾವ್ರೆ.
ಗ್ಯಾಸ್ ಬಂಕು.
ರೇ ನಮ್ಮ ಕರ್ನಾ ರೇ ಹಿಂದಿಯವ್ರಿಗೆ ನೀವು ಸಪೋರ್ಟ್ ಮಾಡಬಾರ್ದು ಅಂತ ಹೇಳ್ತಾ ಇದೀರಲ್ವಾ? ನಮ್ಮ ಕರ್ನಾಟಕದಲ್ಲಿ ನಮ್ಗೆ ತಿನ್ನಕ್ ಅನ್ನ ಇಲ್ಲ, ಬೇರೆಯವನ್ಗೆ ಹೆಂಗ್ರಿ ಕೊಡೋದು ಹೊರ ರಾಜ್ಯದವನ್ಗೆ? ನೀವು ಕೊಡ್ರಿ ನಿಮ್ಮ ತಾಕತ್ತಿದ್ರೆ, ನೀವು ಕೊಡ್ರಿ ನಿಮ್ಮ ತಾಕತ್ತಿದ್ರೆ. ನಮ್ಮ ಹತ್ರ ಕರ್ಸ್ಕೊಂಡು ಬಾರಪ್ಪ ತಿಂಗಳು ಮೂವತ್ ಸಾವಿರ ನೀನ್ ದುಡಿನಿಲ್ಲ ಅಂದ್ರೆ ಕೊಡ್ತೀವಿ, ಒಂದ್ ತಿಂಗಳು ರೇಷನ್ ಕೊಡ್ತೀವಿ ಅಂತ ನೀವು ಕೊಡ್ರಿ. ನಾವೇನ ಕೊಡ್ಲಿ ಕನ್ನಡದವರು? ಕೊಡ್ರಿ, ಹಿಂದಿಯವ್ರನ್ನ ಬೆಳೆಸ್ತೀನಿ ಅಂತ ಹೇಳ್ದಿರಲ್ಲ, ಕೊಡ್ರಿ ನಿಮ್ಮ ಆಫೀಸಿಗೆ ಕರ್ಕೊಂಬಂದ್ ಹಿಂದಿಯವ್ರಿಗೆ. ರೇ ಫಸ್ಟ್ ಕನ್ನಡದವ್ರು ಸಪೋರ್ಟ್ ಮಾಡ್ರಿ, ನೀವು ಹಿಂದಿಯವ್ರಿಗೆಲ್ಲ ಸಪೋರ್ಟ್ ಮಾಡೋದು. ಆಯ್ತು, ನಿಮ್ಮ ಆಫೀಸ್ ಬಂದು ನಾನು ಡೈರೆಕ್ಟ್ ಆಗಿ ಮಾತಾಡ್ತೀನಿ. ನೀವು ಮಾತಾಡ್ತಾ ಇರೋದೆಲ್ಲ ಪ್ರತಿಯೊಂದನ್ನು ಕೂಡ ಲೈವ್ ಅಲ್ಲಿ ಹೋಗ್ತಾ ಇದೆ, ಫೇಸ್ಬುಕ್ ಲೈವ್ ಅಲ್ಲಿ. ಪ್ರದೀಪ್ ಅಲ್ವಾ ನಿಮ್ಮ ಹೆಸರು? ಪ್ರದೀಪ್ ಅಲ್ವಾ ನಿಮ್ಮ ಹೆಸರು? ಆಯ್ತು, ಬಂದು ಮಾತಾಡ್ತೀನಿ, ನಿಮ್ಮ ಹುಡುಗನ ಹತ್ರ ಮಾತಾಡ್ತೀನಿ ಇವಾಗ. ಬಾಳಮ್ಮ, ಬಾರಮ್ಮ ಇಲ್ಲಿ ಒಂದ್ ನಿಮಿಷ, ಈ ಕಡೆ ಬಾರಮ್ಮ, ಬಾ, ಕಟ್ ಮಾಡು ಬಾ. ನಿಮ್ಮ ಆಫೀಸ್ಗೆಲ್ಲ ಹೋಗಿ ನುಗ್ಗಿ ಎಲ್ಲ ಕೇಳಾಯ್ತು, ಬಾ ಇಲ್ಲಿ, ಬಾರ ಇಲ್ಲಿ ಒಂದ್ ನಿಮಿಷ.
ನಮ್ದು ನೀವು ವಿಡಿಯೋ ಮಾಡಬೇಡಿ ಬಿಡಿ.
ಏಯ್ ನೀನ್ ಬಪ್ಪ, ನೀನು ನೀನ್ ಕೂತ್ಕೊ ಅಲ್ಲಿ, ನೀನ್ ಗೌರವದಿಂದಲೇ ಹೇಳ್ತಾ ಇರೋದು, ಕೂತ್ಕೋ. ಕೆಲ ಕೆಲವು ಕ್ವಶನ್ಗಳನ್ನ ಕೇಳ್ತೀನಿ ನಿನ್ಗೆ, ಕೂತ್ಕೋ, ಅದಕ್ಕೆ ಉತ್ತರ ಕೊಡ್ ನೀನು. ನಮ್ಮ ಎದ್ರಲ್ಲಿ ಗಮನ ನಮ್ಮ ಕೂತ್ಕೋ ಒಂದ್ ನಿಮಿಷ ಕೂತ್ಕೋ, ಕೂತ್ಕೊಳ್ಳಮ್ಮ ನೀನು, ನೀನ್ ಕೂತ್ಕೋ ಹೇಳ್ತೀನಿ, ಕೂತ್ಕೋ.
ನಿಮ್ಗೇನು ಮಾತಾಡಲ್ಲ, ಇರ್ಲಿ, ಕುತ್ಕೊಳ್ಳಿ, ಆರಾಮಾಗಿ ಕುತ್ಕೊಳ್ಳಿ.
ಇದನ್ನ ಕೊಡೋ ಬದಲು ಡ್ರೈವರ್ಗೆ ಒಂದು ತಿಂಗಳದ ಇನ್ಸೂರೆನ್ಸ್ ಮಾಡಿಸ್ಕೊಡು ನೀನು. ನಿನ್ ಕೈಲಿ ಆಗುತ್ತಾ? ನಿಮ್ಮ ಕಂಪ್ನಿ ಕೈಲಿ ಆಗುತ್ತಾ? ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ ನೀವು? ಆ ಆಟೋ ಡ್ರೈವರ್ಗೆ ಇನ್ಸೂರೆನ್ಸ್ ಮಾಡಿಸ್ಕೊಡು ಒಂದ್ ತಿಂಗಳದ್ದು, ನಿಮ್ ಕೈಲಿ ಆಗುತ್ತಾ? ನೂರು ರೂಪಾಯಿ ಐವತ್ತು ರೂಪಾಯಿ ತಗೊಬಂದು ಇದು ಕೊಡ್ತಾ ಇದೀರಲ್ಲ ಡ್ರೈವರ್ಗಳಿಗೆ. ಆ ಬಾ, ಇನ್ಸೂರೆನ್ಸ್ ಮಾಡಿಸ್ಕೊಡು ಒಂದ್ ತಿಂಗಳದ್ದು ಆಗುತ್ತಾ ನಿಮ್ ಕೈಲಿ? ಡ್ರೈವರ್ಗಳು ದುಡ್ದು ಸಂಪಾದನೆ ಮಾಡ್ಕೊಡ್ತಾರಲ್ಲ.
ಬರೀ ಇದಕ್ಕೆ ಆಸೆ ಪಟ್ಟು ಪ್ರಮೋಷನ್ ಮಾಡ್ಕೊಳೋದು.
ನಿಮ್ ಯೋಗ್ತಿಗಳಿಗೆ ಅದೆಲ್ಲ ಆಗಲ್ಲ ನಿಮ್ಗೆ. ಡ್ರೈವರ್ ದುಡ್ಡೆಲ್ಲ ಬದುಕೋದ್ ಮಾತ್ರ ಗೊತ್ತು.
ನೋಡಿದ್ರೆ ಜೀರೋ ಕಮಿಷನ್, ಡೈಲಿ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಕಟ್ ಮಾಡೋದು. ಹಾ, ಮತ್ತೆ.